ಭಾರತದ ನೌಕಾಪಡೆ ಮತ್ತೊಂದು ಸಾಧನೆಯನ್ನು ಮಾಡಿದೆ. ಅರಬ್ಬಿ ಸಮುದ್ರದಲ್ಲಿ 23 ಪಾಕಿಸ್ತಾನಿ ಬೋಟ್, ಫಿಶ್ ಬೋಟುಗಳು, ಪಾಕಿಸ್ತಾನಿಯರು 23 ಜನ ಇದ್ದರು. ಅದು ಅಲ್ಲಿ ಹಾಕೊಂಡಿದ್ದಾಗ ಈ ನಮ್ಮ ಭಾರತದ ನೌಕಾಪಡೆ ಹೋಗಿ ಅವರನ್ನು ರಕ್ಷಿಸಿದಾಗ ಅಲ್ಲಿದ್ದ ಜನರು ಏನಂತ ಕೂಗಿದ್ರಪ್ಪ ಅಂತಂದ್ರೆ, ಇಂಡಿಯಾ ಜಿಂದಾಬಾದ್, ಭಾರತ ಜಿಂದಾಬಾದ್, ಇಂಡಿಯಾ ಜಿಂದಾಬಾದ್ ಅಂತ ಕೂಗಿದ್ರು.
ಇಂಡಿಯಾ ಜಿಂದಾಬಾದ್, ಇಂಡಿಯಾ ಜಿಂದಾಬಾದ್.
ಇದನ್ನು ಕಂಡು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವರು ಏನಂತಾರೆ ಒಂದ್ಸಲ ಕೇಳಿ.
ದ್ರೋಹಿಗಳವರು.
ಅದ್ಯಾಕೆ ಸರ್?
ಪಾಕಿಸ್ತಾನದ ದ್ರೋಹಿಗಳು ಅಂತ ಇಂಡಿಯಾಲಿರೋರು ಹೇಳ್ತಾರೆ.
ಅವರು ನಮಗೆ thanks ಹೇಳ್ತಾರೆ ನಾವು ಕಾಪಾಡಿ ಸಲ ಅಂಥವ್ರನ್ನ. ಇಲ್ಲಿರೋ ಟೆರರಿಸ್ಟ್ಗಳು, ನಮ್ಮ ಇಂಡಿಯಾದಲ್ಲಿರೋ ಟೆರರಿಸ್ಟ್ಗಳು ಏನಂತಾರೆ ಅಂತ
ಪಾಕಿಸ್ತಾನದವ್ರು ಹೇಳಕ್ ಹೋಗಲ್ಲ, ಇಲ್ಲಿದ್ದವ್ರು ಹೇಳ್ತಾರೆ ಅದನ್ನು, ದ್ರೋಹಿಗಳು.
ಇಲ್ಲಿದ್ದವ್ರಿಗೆ ಅಲ್ಲಿ
ಮತ್ತು ಮಧ್ಯಪ್ರದೇಶದಲ್ಲಿ ಒಂದು ಆಂಬುಲೆನ್ಸ್, ರಂಗಪಂಚಮಿ ದಿವಸ ಒಂದು ಆಂಬುಲೆನ್ಸ್ ಬರ್ತದೆ. ಆ ಆಂಬುಲೆನ್ಸ್ ಬಂದಾಗ ದೊಡ್ಡ ಪ್ರಮಾಣದಾಗ DJ ಹಚ್ಚಿ ಕುಣಿತಾ ಇರ್ತಾರೆ ಎಲ್ಲರೂ. ಆ ಟೈಮ್ನಾಗ ಒಂದು ಆಂಬುಲೆನ್ಸ್ ಬಂದಿದಾಗ ಎಲ್ಲರೂ ಹೆಂಗೆ ಶ್ರೀಕೃಷ್ಣ ಪರಮಾತ್ಮಗ ಯಮುನಾ ನದಿಯಾಗ ಒಯ್ಯಪರಿ ನದಿನೇ ಹಿಂಗೆ ದಾರಿ ಮಾಡಿಕೊಡ್ತದಲ್ಲ, ಆ ರೀತಿ ಎಲ್ಲರೂ ಒಮ್ಮೆ ಚದರಂಗಾಗಿ ಚದರಿಸ್ಕೊಂಡು ಆ ಆಂಬುಲೆನ್ಸ್ಗೆ ದಾರಿ ಮಾಡ್ತಾರೆ. ಇನ್ನು ಈ ರೀತಿ ಮಾನವೀಯತೆ ತೋರಿಸೋದ್ರಿಂದ ನಮ್ಮ ಇಂಡಿಯಾದಾಗ ಮಾನವೀಯತೆ ಇನ್ನೊಂದು ಸ್ವಲ್ಪ ಅದ ಅಂಬದು ತೋರಿಸೋದು. ರಂಗಪಂಚಮಿ ದಿವಸ ಯಾರು ಕುಡ್ದು ಆಂಬುಲೆನ್ಸ್ ತಡೆಯೋದಕ್ಕಿಂತ ಈ ರೀತಿ ಜಾಗ ಬಿಟ್ರಲ್ಲ, ಅದು ಒಂದು ಒಳ್ಳೇದು ಮಾಡಿದ್ದಾರೆ.